Hi friends, welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಇಡ್ಲಿಯಲ್ಲಿ ಯಾವ ರೀತಿ ಉಪ್ಪಿಟ್ಟು ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಫುಲ್ ನೋಡಿ, ತುಂಬ ಅಂದರೆ ತುಂಬಾ ಸಿಂಪಲ್. ಜಸ್ಟ್ ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಈ ರೆಸಿಪಿ ಮಾಡ್ತಾಯಿದ್ದೀನಿ. ತುಂಬ ಕ್ವಿಕ್ಕಾಗಿ ಆಗುತ್ತೆ. ಆ್ಯಂಡ್ ಇಡ್ಲಿ ಉಳಿದಿದೆ ಮನೇಲಿ, ಬಿಸಾಕೋಕ್ಕೆ ನಮ್ಗೆ ಇಷ್ಟ ಇಲ್ಲ, ಆ್ಯಂಡ್ ಇಡ್ಲಿ ಇಷ್ಟ ಇಲ್ಲ, ಆ್ಯಂಡ್ ಇಡ್ಲಿಗೆ ಯಾವುದೇ ಥರ ಏನು ಚಟ್ನಿ ಸಾಂಬಾರು ಏನು ಕಾಂಬಿನೇಷನ್ ಇಲ್ಲ, ಏನು ಮಾಡೋದು ಉಳಿದಿದ್ದಾಗ ಅಂದಾಗ ಇದನ್ನು ಟ್ರೈ ಮಾಡಿ, ಓಕೆನಾ? ಈ ರೆಸಿಪಿ ಇಷ್ಟ ಆದರೆ please like, share and comment, okay? Subscribe ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಬನ್ನಿ, ಏನೇನು ಬೇಕು ಅಂತ ತೋರಿಸ್ತೀನಿ. ಗಾಯ್ಸ್, ಇಲ್ಲಿ ಏನಂದರೆ ಒಂದು ಚಿಕ್ಕದು ಟೊಮೊಟೊ, ಎರಡು ಚಿಕ್ಕದು ಈರುಳ್ಳಿ, ಒಂದು ಮೂರು ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ತಿನ್ನೋಂಗಿಲ್ಲ, ಸೊ ಆಗ ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಸೊ ನಿಮಗೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ಆ್ಯಂಡ್ ಇದ್ರ ಜೊತೆಗೆ ಕಡಲೆಬೇಳೆ ಮತ್ತು ಕಡಲೆ ಬೀಜ, ಉದ್ದಿನಬೇಳೆ ಕೂಡ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಖಾಲಿ ಆಗಿದೆ, ತರಬೇಕು. ಸೊ ಹಾಗಾಗಿ ಅದೆಲ್ಲ ನಾನು ಯೂಸ್ ಮಾಡ್ತಾಯಿಲ್ಲ. ಆ್ಯಂಡ್ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇಲ್ಲಿ ಇಡ್ಲಿ ಇದೆಯಲ್ಲ, ಸೊ ಇಡ್ಲಿನ ಈ ರೀತಿ ಕಿವುಚಿ ನೋಡಿ, ಇಲ್ಲಿ ಈ ರೀತಿನ ಕಿವುಚ್ಕೊಳ್ಳಿ. ಓಹೋ, ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಇಡ್ಲಿ ಎಲ್ಲಾದರೂ ಮಾಡ್ಬೋದು. ಮತ್ತು ಗುಂಡು ಇಡ್ಲಿ ಅಂದರೆ ಚಿಕ್ಕ ಚಿಕ್ಕದು ಚಿಕ್ಕ ಇಡ್ಲಿ ಇರ್ತಾವಲ್ವ, ಸೊ ಅದರಲ್ಲಾದರೂ ಮಾಡ್ಬೋದು. ಈ ರೆಸಿಪಿ ಯಾವುದ್ರಲ್ಲಾದರೂ ಮಾಡ್ಬೋದು. ಟ್ರೈ ಮಾಡಿ, ಓಕೆನಾ? ಟ್ರೈ ಮಾಡಿ ಫೀಡ್ಬ್ಯಾಕ್ ತಿಳಿಸಿ. ಬನ್ನಿ, ಇವಾಗ ಇದನ್ನು ಎಲ್ಲ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ. ಈಗ ಇದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೋತೀನಿ. ಸೊ ನೋಡಿ, ಅದೇ ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಈಗ ನಾನು ಎಣ್ಣೆ ಹಾಕ್ತಿದ್ದೀನಿ, ಓಕೆನಾ? ನೋಡಿ, ಎಣ್ಣೆ ಹಾಕಿದ್ದೀನಿ ಗಾಯ್ಸ್. ಸಾಸಿವೆ, ಜೀರಿಗೆ, ನೆಕ್ಸ್ಟು ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡಿ. ನಾವು ಯಾವ ರೀತಿ ಚಿತ್ರಾನ್ನ ಮಾಡ್ತೀವಲ್ವ, ಸೊ ಇದು ಹಾಗೆ ತುಂಬ ಸಿಂಪಲ್ ರೆಸಿಪಿ ಫ್ರೆಂಡ್ಸ್. ಉಪ್ಪನ್ನ ನಾನು ಈಗಲೇ ಹಾಕ್ತಾಯಿದ್ದೀನಿ, ಯಾಕೆಂದರೆ ಈರುಳ್ಳಿ ಚೆನ್ನಾಗಿ ಬೇಯಬೇಕಲ್ಲ ಅದಕ್ಕೆ. ಈರುಳ್ಳಿ ಕಲರ್ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು. ಈಗ ನಾನು ಒಂದು ಟೊಮೊಟೊ ಹಾಕ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಹಾಂ, ಬೇಬಿ ಆಫೀಸು. ಈಗ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದ್ರೆ ಟೇಸ್ಟ್ ಇರುತ್ತೆ ಆ್ಯಂಡ್ ಹೆಲ್ತಿಗೆ ಕೂಡ ಒಳ್ಳೆಯದು. ಹಾಂ, ಓಡಿ ಅಂತೆ, ಓಡಿ ಅಂತೆ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಗಾಯ್ಸ್. ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕು. ಗ್ಯಾಸ್ ಮೇಲೆ ಹಾಕೋಕ್ಕಾಗಲ್ಲ, ಇಲ್ಲಿ ಹಾಕ್ಬಿಟ್ಟು ಆಮೇಲೆ ಗ್ಯಾಸ್ ಮೇಲೆ ತಿರುತ್ತೀನಿ. ನೋಡಿ, ಈಗ ಇದನ್ನು ಹಾಕ್ತಾ ಇದ್ದೀನಿ.
ಈ ರೀತಿ ಹಾಕ್ಬಿಟ್ಟು ಇದನ್ನು ಈ ರೀತಿ ಗ್ಯಾಸ್ ಮೇಲೆ ಮಾಡೋಕ್ಕಾಗಲ್ಲ ಅಂತ ಕೆಳಗೆ ಇಳಿಸಿದ್ದೀನಿ ಅಷ್ಟೇ. ಸುಡ್ತಾ ಇದೆ. ನಿಮಿಷ. ಫ್ರೆಂಡ್ಸ್ ನೋಡಿ, ಇವಾಗ ಗ್ಯಾಸ್ ಹಚ್ಚಿದ್ದೀನಿ. ಗ್ಯಾಸ್ ಹಚ್ಬಿಟ್ಟು ಗ್ಯಾಸ್ ಮೇಲೆ ಒಂದ್ಸಲ ಈ ರೀತಿ ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಇಷ್ಟ ಗೈಸ್, ಸಿಂಪಲ್ ಉಪ್ಪಿಟ್ಟು ರೆಸಿಪಿ. ಟ್ರೈ ಮಾಡಿ, ನನಗೂ ಕೂಡ ಫೀಡ್ಬ್ಯಾಕ್ ತಿಳಿಸಿ, ಓಕೆನಾ? ಬಾಯ್.